ನಮ್ಮ ನಿಲುವು ಇದ್ರ ಬಹಳ ಸ್ಪಷ್ಟವಾಗಿದೆ. ಏನು ಅವರು ಆ ಪ್ರಿನ್ಸೆಸ್ ರೋಡನ್ನು ಪುನರ್ನಿರ್ಮಾಣ ನಾಮಕರಣ ಮಾಡೋಕ್ಕೆ ಮುಂದುವರಿತಾ ಇದ್ದಾರೆ, ಅದನ್ನ ನಾವು ಖಂಡಿಸಿದ್ದೀವಿ. ಕಾರಣ ಅಂದರೆ ಅದು ಮಹಾರಾಜ ತಂಗಿಯ ಹೆಸರಲ್ಲಿ ಅವರ ನೆನಪಿನಲ್ಲಿ ಆ ರೋಡನ್ನು ನಾಮಕರಣ ಮಾಡಿದ್ದಾರೆ. ಅಲ್ಲೇ TB sanatorium ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾಕಂದರೆ ಅವರ ತಂಗಿ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿಯವರು TBಗೆ ಬಲಿಯಾಗ್ತಾರೆ. ಅದಕ್ಕಾಗಿ ಅವರು ಮತ್ತು ಮೂರು ಮಗಳನ್ನು ಸಹ TBಗೆ ಬಲಿಯಾಗ್ತಾರೆ. ಆ ನೆನಪಿನಲ್ಲಿ ಮತ್ತು ಆ TB sanatorium ಏನು ಕೊಡುಗೆ ಇದೆ, ಆ ನಿಟ್ಟಿನಲ್ಲಿ ಅದರ ರಸ್ತೆಯನ್ನು ಪ್ರಿನ್ಸೆಸ್ ರೋಡ್ ಅಂತ ನಾಮಕರಣ ಮಾಡಿದ್ದಾರೆ. ಅದರ ಜೊತೆಗೆ ಅಲ್ಲಿರುವಂಥದ್ದೆಲ್ಲ ಆರೋಗ್ಯ ಸಂಸ್ಥೆನೂ ಕೂಡ ಅದು ಆ TB sanatorium ಜಾಗದಲ್ಲೇ ನಿರ್ಮಾಣ ಆಗಿರುತ್ತೆ. ಸೊ ಮೂಲ ಕೊಡುಗೆ ಮಹಾರಾಜ ಆಗಿರೋ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಅದು ಪ್ರಿನ್ಸೆಸ್ ರೋಡನ್ನು ನಾಮಕರಣ ಮಾಡೋದಕ್ಕಾಗಿ ಅದನ್ನ ಪ್ರಿನ್ಸೆಸ್ ರೋಡ್ ಆಗೇ ಇರಲಿ ಅಂತ ನಾವು ಅಲ್ಲಿ ಏನು MCC ಅಲ್ಲಿರುವಂಥದ್ದು ಅಥಾರಿಟಿಗಳಿಗೆ ನಾವು ಒತ್ತಾಯಿಸಿದ್ವಿ. ನಂತರವೂ ಸಹ ಏನು ದಾಖಲೆಗಳು ಬೇಕಾಗಿದೆ ಅದನ್ನೂ ಸಹ ನಾವು ಒತ್ತಾಯಿಸಿದ್ವಿ. ಮತ್ತು ನಾವು ಹೇಳಿದ್ದೀವಿ, ನಮಗೇನು ದಿವಂಗತ ಏನು ಆ ವಿಚಾರವಾಗಿ ಏನು ಮಾತಾಡಿಲ್ಲ, ನಮ್ಮದು ಬರೀ ಅಭಿವೃದ್ಧಿಯ ಲೆಕ್ಕದಲ್ಲಿ CM ಜೊತೆ ಚರ್ಚೆ ಮಾಡಿರೋದು. ಈ ವಿಚಾರ ಕಾನೂನಾತ್ಮಕವಾಗಿ ಏನು ಅಲ್ಲಿ ಏನು ಸ್ಥಳೀಯ ಏನು ಪ್ರತಿಭಟನೆಗಳು ನಡೆಸ್ತಾ ಇದೆ ಅದು ಮುಂದುವರಿಯುತ್ತೆ. ನಮ್ಮ ನಿಲುವು ಇದ್ರ ಬಹಳ ಸ್ಪಷ್ಟವಾಗಿದೆ. ಏನು ಅವರು ಆ ಪ್ರಿನ್ಸೆಸ್ ರೋಡನ್ನು ಪುನರ್ನಿರ್ಮಾಣ ನಾಮಕರಣ ಮಾಡೋಕ್ಕೆ ಮುಂದುವರಿತಾ ಇದ್ದಾರೆ, ಅದನ್ನ ನಾವು ಖಂಡಿಸಿದ್ದೀವಿ. ಕಾರಣ ಅಂದರೆ ಅದು ಮಹಾರಾಜ ತಂಗಿಯ ಹೆಸರಲ್ಲಿ ಅವರ ನೆನಪಿನಲ್ಲಿ ಆ ರೋಡನ್ನು ನಾಮಕರಣ ಮಾಡಿದ್ದಾರೆ. ಅಲ್ಲೇ TB sanatorium ಅನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಯಾಕಂದರೆ ಅವರ ತಂಗಿ ಪ್ರಿನ್ಸೆಸ್ ಕೃಷ್ಣಾಜಮಣ್ಣಿಯವರು TBಗೆ ಬಲಿಯಾಗ್ತಾರೆ. ಅದಕ್ಕಾಗಿ ಅವರು ಮತ್ತು ಮೂರು ಮಗಳನ್ನು ಸಹ TBಗೆ ಬಲಿಯಾಗ್ತಾರೆ. ಆ ನೆನಪಿನಲ್ಲಿ ಮತ್ತು ಆ TB sanatorium ಏನು ಕೊಡುಗೆ ಇದೆ, ಆ ನಿಟ್ಟಿನಲ್ಲಿ ಅದರ ರಸ್ತೆಯನ್ನು ಪ್ರಿನ್ಸೆಸ್ ರೋಡ್ ಅಂತ ನಾಮಕರಣ ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿರುವಂಥದ್ದೆಲ್ಲ ಆರೋಗ್ಯ ಸಂಸ್ಥೆನೂ ಕೂಡ ಅದು ಆ TB sanatorium ಜಾಗದಲ್ಲೇ ನಿರ್ಮಾಣ ಆಗಿರುತ್ತೆ. ಸೊ ಮೂಲ ಕೊಡುಗೆ ಮಹಾರಾಜ ಆಗಿರೋ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಅದು ಪ್ರಿನ್ಸೆಸ್ ರೋಡನ್ನು ನಾಮಕರಣ ಮಾಡೋದಕ್ಕಾಗಿ ಅದನ್ನ ಪ್ರಿನ್ಸೆಸ್ ರೋಡ್ ಆಗೇ ಇರಲಿ ಅಂತ ನಾವು ಅಲ್ಲಿ ಏನು MCC ಅಲ್ಲಿರುವಂಥದ್ದು ಅಥಾರಿಟಿಗಳಿಗೆ ನಾವು ಒತ್ತಾಯಿಸಿದ್ವಿ. ನಂತರವೂ ಸಹ ಏನು ದಾಖಲೆಗಳು ಬೇಕಾಗಿದೆ ಅದನ್ನೂ ಸಹ ನಾವು ಒತ್ತಾಯಿಸಿದ್ವಿ. ಮತ್ತು ನಾವು ಹೇಳಿದ್ದೀವಿ, ನಮಗೇನು ದಿವಂಗತ ಏನು ಆ ವಿಚಾರವಾಗಿ ಏನು ಮಾತಾಡಿಲ್ಲ, ನಮ್ಮದು ಬರೀ ಅಭಿವೃದ್ಧಿಯ ಲೆಕ್ಕದಲ್ಲಿ CM ಜೊತೆ ಚರ್ಚೆ ಮಾಡಿರೋದು. ಈ ವಿಚಾರ ಕಾನೂನಾತ್ಮಕವಾಗಿ ಏನು ಅಲ್ಲಿ ಏನು ಸ್ಥಳೀಯ ಏನು ಪ್ರತಿಭಟನೆಗಳು ನಡೆಸ್ತಾ ಇದೆ ಅದು ಮುಂದುವರಿಯುತ್ತೆ.